ನಮಸ್ಕಾರ. ಈ ಜಗದಲ್ಲಿ ಯಾರೂ ದುರ್ಬಲರಲ್ಲ. ದುರ್ಬಲರು ಅಂತೇಳಿ ಏನೂ ಇಲ್ಲ ಈ ಜಗತ್ತಿನಾಗ. ಯಾರು ಎಲ್ಲರೂ ಸಬಲರೇ, ಎಲ್ಲರೂ ಸಕ್ಷಮರೇ. ಆದರೆ ಅಸಹಾಯಕತೆ ಅನ್ನೋದು ಮನುಷ್ಯನನ್ನ ದುರ್ಬಲನನ್ನಾಗಿ ಮಾಡ್ತದ. ಆ ದುರ್ಬಲತೆಯನ್ನ ಬಳಸ್ಕೊಳ್ಳೋರು ಭಾಳ ಮಂದಿ ಅದಾರ. ಭಗವಂತ ಈ ಜಗತ್ತಿನಲ್ಲಿ ಎಲ್ಲರಿಗೂ ಸಬಲರನ್ನಾಗೆ ಮಾಡಿ ಕಳಿಸ್ಯಾನ. ಆದ್ರೆ ಕೆಲವು ಸಂದರ್ಭಗಳಿಗೆ, ಸಮಯಕ್ಕೆ ಆ ವ್ಯಕ್ತಿ ಅಸಹಾಯಕನಾಗಿ ಬಿಡ್ತಾನೆ. ಅಸಹಾಯಕನಾದಾಗ ಅವನು ದುರ್ಬಲ ಅನ್ನಿಸ್ತಕ್ಕೆ ಶುರು ಮಾಡ್ತಾನೆ, ದುರ್ಬಲ ಆಗ್ತಾನ, ಅವನು ದುರ್ಬಲನನ್ನಾಗಿ ಮಾಡ್ತದ. ಆ ಅಸಹಾಯಕತೆ ಮನುಷ್ಯನನ್ನ ದುರ್ಬಲನನ್ನಾಗಿ ಮಾಡ್ತದ. ಈ ಅಸಹಾಯಕತೆಯ ಲಾಭವನ್ನು ಪಡೆದ ಕೆಲವರು ತಮ್ಮನ್ನು ತಾವು ಧೀರರೆಂದುಕೊಳ್ತಾರೆ. ನಮ್ಮ ಸುತ್ತಮುತ್ತಲು ಇರ್ತಕ್ಕಂಥ ಜನರು ಆ ರೀತಿ ಇರ್ತಾರೆ. ಏನೋ ಬಡತನ ಇರ್ತದ ಅವನಿಗೆ, ಆ ಬಡತನದ ಲಾಭವನ್ನು ಪಡೆದುಕೊಂಡು ಅವನಿಂದ ಅದೆಷ್ಟೋ ಕೆಲಸಗಳನ್ನು ಮಾಡಿಸಿಕೊಳ್ಳುವವರು ಸಾಕಷ್ಟು ಮಂದಿ ಅದಾರ. ಏನೋ ತೊಂದರೆ ಇರ್ತದ, ಆ ತೊಂದರೆಯಲ್ಲಿ ಸಹಾಯ ಮಾಡೋದಕ್ಕಾಗಿ ಅವನಿಂದ ಸಾಕಷ್ಟು ಲಾಭ ಮಾಡ್ಕೊಳ್ಳೋರು ಸಾಕಷ್ಟು ಮಂದಿ ಅದಾರ. ಯಾವ ವ್ಯಕ್ತಿಯು ಅಸಹಾಯಕನಾಗಿರದಿದ್ದರೆ ಎಲ್ಲರೂ ಸಬಲರೇ, ಶಕ್ತಿವಂತರೇ, ಧೀರರೇ ನಾವೆಲ್ಲರೂ. ಆದರೆ ಪರಿಸ್ಥಿತಿಗಳು ನಮ್ಮನ್ನು ಹಂಗೆ ಬಿಡೋದಿಲ್ಲ, ಸುಮ್ಮನೆ ಬಿಡೋದಿಲ್ಲ. ಕೆಲವೊಂದು ಪರಿಸ್ಥಿತಿಗಳು ನಮ್ಮನ್ನು ಅಸಹಾಯಕರನ್ನಾಗಿ ಮಾಡಿಬಿಡ್ತಾವೆ. ಅದು ಎಂಥ ವ್ಯಕ್ತಿ ಆಗಿರಲ್ಲ, ಎಲ್ಲರ ಜೀವನದಲ್ಲಿ ಎಲ್ಲ ಪ್ರಸಂಗಗಳು ಪರಿಸ್ಥಿತಿಗಳು ಬಂದೇ ಬಂದಿರ್ತಾವ. ಆ ಪರಿಸ್ಥಿತಿಗಳು ಅವರನ್ನ ಅಸಹಾಯಕರನ್ನಾಗಿ ಮಾಡ್ತಾವ. ಅಸಹಾಯಕರಾದಾಗ ಅವರು ದುರ್ಬಲರಾಗಿ ಕಾಣಕ್ಕೆ ಶುರು ಆಗ್ತಾರೆ, ಸಮಾಜದಾಗ ಶಕ್ತಿಹೀನರಾಗಿ ಕಾಣಕ್ಕೆ ಶುರು ಮಾಡ್ತಾರೆ. ಅದನ್ನು ನಾವು ತಪ್ಪಾಗಿ ಅರ್ಥೈಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅವನಿಗೂ ಅವಕಾಶ ಸಿಕ್ತು ಅಂದ್ರೆ, ಅವನಿಗೂ ಆ ಪರಿಸ್ಥಿತಿ ಸರಿಯಾಗಿ ಆಗಿತ್ತು ಅಂದ್ರೆ ನಮಗಿಂತಲೂ ಶಕ್ತಿಶಾಲಿಯಾಗಿರ್ತಾನಂತ. ಅದನ್ನು ನಾವು ಗಮನಿಸಬೇಕು, ಆತನನ್ನು ಗೌರವಿಸಬೇಕು. ಯಾಕಂದ್ರೆ ನಮಗೂ ಕೂಡ ಪರಿಸ್ಥಿತಿಗಳು ಬರ್ತಾವ, ನಮಗೂ ಕೂಡ ಸಮಯ ಬರ್ತದೆ, ಕೆಟ್ಟ ಸಮಯ. ಆ ಕೆಟ್ಟ ಸಮಯ ಬಂದಂಥ ಸಂದರ್ಭದಲ್ಲಿ ನಾವು ಕೂಡ ದುರ್ಬಲರಾಗಿರ್ತೀವಿ. ಎಲ್ಲ ಪರಿಸ್ಥಿತಿಗಳು ನಮಗೂ ಸರಿ ಸರಿ ಇರೋದಿಲ್ಲ. ಕೆಲವೊಬ್ರು ಇರ್ತಾರೆ ಸಮಾಜದಾಗ, ಹೆಂಗಂದ್ರೆ ಅವ್ರ ಪರಿಸ್ಥಿತಿ ಏನಾಗಿರ್ಲಕ್ಕ ಅದೆಲ್ಲವನ್ನ ಮರೆಮಾಚಿ ಸಬಲರಂತೇಳಿ ತೋರಿಸುವಂತಿರ್ತಾರ. ಆದ್ರೆ ಒಳಗೊಳಗೆ ಅತ್ತಿರ್ತಾರೆ, ಒಳಗೊಳಗೆ ಕಷ್ಟ ಇರ್ತದೆ. ಅಂಥವ್ರು ಕೂಡ ಸಾಕಷ್ಟು ಜನ ಇರ್ತಾರೆ.
ಸ್ವಲ್ಪ ಹೆಚ್ಚಿನ ಪೆಟ್ಟು ಬಿತ್ತು ಅಂದ್ರೆ ಅವ್ರಿಂದ ತಳ್ಕೋಕ್ಕಾಗಲ್ಲ. ಆದ್ರೆ ಮ್ಯಾಗ ಮ್ಯಾಗ ಮಾತ್ರ ಭಾರಿ ನಂಗೆ ತೋರಿಸ್ತಿರ್ತಾರೆ. ಇಲ್ಲಿ ನಾವು ಗಮನಿಸಬೇಕಾದದ್ದು ವಿಚಾರ ಏನಂದ್ರೆ, ನಮಗೆ ಬಂದಂಥ ಪರಿಸ್ಥಿತಿ ಏನದ ನಾವು ಅರ್ಥ ಮಾಡ್ಕೊಳ್ಬೇಕು. ಅಲ್ಲಿ ನಾವು ದುರ್ಬಲರಾಗಿ ಸರಿ ಒಪ್ಕೊಳ್ಬೇಕು. ಒಪ್ಕೊಂಡ ನಂತರ ಆ ಪರಿಸ್ಥಿತಿಯಿಂದ ಹೊರಬರುವ ಪ್ರಯತ್ನ ಕಡೆಗೆ ನಮ್ಮ ಗಮನ ಇರಬೇಕು ಹೊರತು ನಾಲ್ಕು ಮಂದಿ ನಮ್ಮನ್ನು ಹೆಂಗೆ ಬಳಸ್ಕೊಂತಾರೆ ಅಂತೇಳಿ ವಿಚಾರ ಮಾಡಬಾರ್ದು. ಮತ್ತು ನಾಲ್ಕು ಮಂದಿ ನಮ್ಮನ್ನು ದುರುಪಯೋಗ ಮಾಡ್ಕೊಳ್ಳೋಕ್ಕೆ ನಾವು ಅವಕಾಶನೂ ಮಾಡಿಕೊಡ್ಬಾರ್ದು. ಯಾಕಂದ್ರೆ ಈ ಪರಿಸ್ಥಿತಿ ಶಾಶ್ವತ ಅಲ್ಲ. ಇವತ್ತು ಬಂದದ ನಾಳೆ ಹೋಗ್ತದೆ. ಇವತ್ತಿನ ಕಷ್ಟ ಶಾಶ್ವತ ಅಲ್ಲ. ಬೇರೆಯವ್ರ ಕಣ್ಣಿಗೆ ನಾವು ಚಲೋ ಕಾಣಬಹುದು. ನಮ್ಮಲ್ಲಿ ಅನೇಕ ಸಮಸ್ಯೆಗಳಿರ್ಬೋದು. ಆ ಸಮಸ್ಯೆಗಳು ಶಾಶ್ವತ ಅಲ್ಲ ಅನ್ನೋದನ್ನು ನಮ್ಮ ಗಮನದಲ್ಲಿ ಇರಬೇಕು. ನಾನು ಮತ್ತೆ ಸಬಲ ಆಗೇ ಆಗ್ತೇನೆ, ನಾನು ಸಬಲ ಅನ್ನೋದು ನಮ್ಮ ಮನಸ್ಸಿನಾಗ ಯಾವಾಗಲೂ ಇರಬೇಕು. ಇಲ್ಲಾಂದ್ರೆ ನಾವು ದುರ್ಬಲರಂತ ಗೊತ್ತಾದ ಅಂತಂದರೆ, ಆ ಪರಿಸ್ಥಿತಿಯಲ್ಲಿ ನಾವು ಅಸಹಾಯಕರಾಗಿವಿ ಅಂತ ಗೊತ್ತಾದ್ರೆ, ಆ ಅಸಹಾಯಕತೆಯ ಸಹಾಯವನ್ನು ಪಡೆದುಕೊಂಡಂಥ ಕೆಲವರು ನಮ್ಮನ್ನು ಶೋಷಿಸ್ತಾರೆ ಮತ್ತು ತಮ್ಮನ್ನು ತಾವು ಧೀರರು ಅನ್ಕೊಳ್ತಾರೆ, ಅವರು ಶೂರರು ಅನ್ಕೊಳ್ತಾರೆ, ಹುಲಿ ಅನ್ಕೊಂತಾರೆ. ಅಲ್ಲ, ಅದು ಸಬಲರೊಡನೆ ಸಮಬಲವನ್ನು ಸಾಧಿಸಿ ಧೀರರಾಗುವುದು ಬೇರೆ, ಇಲ್ಲಿ ಅಸಹಾಯಕರೊಡನೆ ಸಮಯ ಸಾಧಿಸಿ ಧೀರರಾಗುವುದು ಬೇರೆ. ಅಂತ ಕೆಲಸ ನಾವು ಮಾಡಬಾರ್ದು, ನಮ್ಮ ಜೊತೆ ಬೇರೆಯವ್ರಿಗೂ ಮಾಡಕ್ ಬಿಡಬಾರ್ದು. ಅದು ಆಗಬೇಕು ಅಂತಂದರೆ ಆ ಪರಿಸ್ಥಿತಿಗಳನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಯಾವ ಪರಿಸ್ಥಿತಿಯಲ್ಲಿ ನಾವು ಅಸಹಾಯಕರಾಗಿದ್ದೇವೋ ಆ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡಿಕೊಂಡು ಅಲ್ಲಿ ನಾವು ಕೆಲವೊಂದು ಬದಲಾವಣೆಗಳನ್ನು ಮಾಡ್ಕೊಂಡು ಸಾಕಬೇಕಾಗ್ತದೆ. ಕೆಲವೊಂದು ಪ್ರಯತ್ನಗಳನ್ನು ದಿಕ್ಕುಗಳು, ಪ್ರಯತ್ನದ ದಿಕ್ಕುಗಳು ಏನಿರ್ತವೆ ಅವು ಬದಲಾಯಿಸ್ಬೇಕಾಗ್ತದೆ. ಬದಲಾಯಿಸ್ದೇವು ಅಂದ್ರೆ ನಮ್ಮ ಮತ್ತೆ ಆ ಅಸಹಾಯಕತೆಯ ಸಂದರ್ಭದಿಂದ ಹೊರ ಬಂದ್ಬಿಡ್ತೀವಿ ಜಲ್ದಿ. ಬಂದೆವು ಅಂತಂದ್ರೆ ಯಾರೂ ನಮ್ಮನ್ನು ದುರುಪಯೋಗ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹಂಗೆ ಇದೇ ರೀತಿಯಾಗಿ ಮತ್ತೊಬ್ಬರ ಅಸಹಾಯಕತೆಯನ್ನು ನಾವು ದುರುಪಯೋಗ ಮಾಡಿಕೊಳ್ಬಾರ್ದು. ಅವರನ್ನು ಗೌರವದಿಂದ ಕಾಣಬೇಕು. ಯಾಕಂದ್ರೆ ಇವತ್ತು ಅವರು ಈ ದಿನದಲ್ಲಿ ಇವತ್ತಿನಲ್ಲಿ ಅಸಹಾಯಕರಾಗಿರ್ಬೋದು, ನಾಳಿನ ದಿನ ಅವ್ರು ಶಕ್ತರಾಗ್ತಾರೆ. ಆ ಪ್ರಸಂಗ ಹೋಗ್ಬಿಡ್ತದೆ, ಅವ್ರು ಶಕ್ತರಾಗ್ತಾರೆ. ನಾವು ಇವತ್ತು ಅವ್ರ ಜೊತೆ ಯಾವ ರೀತಿ ವರ್ತನೆ ಮಾಡಿದ್ದೀವಿ ಅನ್ನೋದು ಅವ್ರ ಮನಸ್ಸಿನಲ್ಲಿ ಯಾವಾಗಲೂ ಇರ್ತದೆ. ಅವರನ್ನು ನಾವು ಗೌರವಿಸಿದ್ದೇವೆ ಅಂತಂದ್ರೆ ಅವರು ಕೂಡ ನಮ್ಮನ್ನು ಗೌರವಿಸ್ತಾರೆ.
ಅವರನ್ನು ನಾವು ಸರಿಯಾದ ರೀತಿಯಿಂದ ನಡೆಸ್ಕೊಂಡಿದ್ದೇವೆ ಅಂದ್ರೆ ಅವರು ಕೂಡ ಮುಂದೊಂದು ದಿನ ನಮ್ಮ ಜೊತೆಗೆ ಉತ್ತಮವಾದ ಬಾಂಧವ್ಯ ಇರ್ತದೆ, ಸರಿಯಾದ ವರ್ತನೆ ನಮ್ಮ ಜೊತೆಗೆ ಇರ್ತದೆ. ಅದರಿಂದ ನಮಗೆ ಲಾಭ ಆಗ್ತದೆ ಹೊರತು ಕೆಟ್ಟದಾಗಲ್ಲ. ಅಸಹಾಯಕತೆಯಲ್ಲಿರುವವರನ್ನು ಕಂಡು ಶೋಷಿಸುವುದಲ್ಲ, ದೂಷಿಸುವುದೂ ಅಲ್ಲ. ಸಾಧ್ಯವಾದರೆ ಸಹಾಯ ಹಸ್ತ ಚಾಚಬೇಕು, ಇಲ್ಲಾಂದರೆ ಅಷ್ಟೇ ತಟಸ್ಥವಾಗಿರ್ಬೇಕು. ಅವ್ರಿಗೆ ತೊಂದರೆ ಕೊಡುವಂಥ ಕೆಲಸ ನಮ್ಮಿಂದ ಆಗಬಾರ್ದು. ಮತ್ತು ನಾವು ಕೂಡ ಅಸಹಾಯಕ ಪರಿಸ್ಥಿತಿಯಲ್ಲಿದ್ದಾಗ, ನಾವು ಯಾರಿಗೆ ಅಸಹಾಯಕ್ಕಿದ್ದಾಗ ನಾವು ಕೈ ಚಾಚಿದ್ದು ಸಹಾಯದ ಹಸ್ತ ಚಾಚಿರ್ತೀವಲ್ಲ, ಆ ಸಹಾಯದ ಹಸ್ತ ನಮ್ಗೆ ಬಂದೇ ಬರ್ತದೆ. ಅದಕ್ಕಾಗಿ ನಾವು ಅಸಹಾಯಕರಿಗೆ ಸಹಾಯ ಮಾಡೋದನ್ನು ಕಲಿಬೇಕು ಹೊರತು ದೂಷಿಸಿ ಅಲ್ಲಿ ನಾವು ಧೀರರಾಗುವ ಅವಶ್ಯಕತೆ ಇಲ್ಲ. ಅದನ್ನು ನಾವು ನೆನಪಿಟ್ಕೊಳ್ಬೇಕು. ನೆನಪಿಟ್ಕೊಂಡೇವಂದ್ರೆ ಸಮಾಜದಲ್ಲಿ ನಾವು ಎತ್ತರಕ್ಕೆ ಹೋಗ್ತೀವಿ, ಎತ್ತರಕ್ಕೆ ಬೆಳೆಯಕ್ಕೆ ಸಾಧ್ಯ ಆಗ್ತದೆ. ಧನ್ಯವಾದಗಳು.